ಯಾರ ಯಾರಿಗೂ ಅಂಜೋ ಮಗ ಅಲ್ಲ ನಾನು. ನಾನು ಸ್ವತಂತ್ರ ಭಾರತದಲ್ಲಿ ನಾನು ಪಕ್ಕಾ ಲಿಂಗಾಯತ ಧರ್ಮ, ಅದು ಬಸವ ಧರ್ಮದಲ್ಲಿ ನಾನು ಜನಿಸಿದಂಥವನು. ಯಾಕಂದ್ರೆ ಕೃಷಿಯನ್ನು ಅವಲಂಬಿತರಾದಂಥ ಲಿಂಗಾಯತ ಪಂಚಮಸಾಲಿಗಳು ಇವತ್ತು ನಿಜವಾದ ಲಿಂಗಾಯತರು ನಾವು. ಇವತ್ತು ಅನೇಕ ಒಳಪಂಗಗಳಿಗಿದ್ದಾವೆ, ಪಾಪ ಅವ್ರಿಗೆಲ್ಲರಿಗೂ ದಾರಿ ತಪ್ಪಿಸುವಂಥ ಕೆಲಸ ನಮ್ಮ ಪೂಜ್ಯರು ಮಾಡ್ತಾ ಇದ್ದಾರೆ. ಅದಕ್ಕೆ ನಾನು ಮಾನ್ಯ ನಮ್ಮ ಎಲ್ಲ ಸಮಾಜದ ಜನತೆಗೆ ನಾನು ವಿನಂತಿ, ಕೈ ಮುಗಿದು ವಿನಂತಿ ಮಾಡ್ಕೊಳ್ಳೋದಿಷ್ಟೇ. ನೋಡಿ, ನೀವು ಹಿಂದೂ ಅಂತ ಬರ್ಸಿದ್ರೆ ನಿಮ್ಮ ಧರ್ಮಕ್ಕೆ ಯಾವತ್ತೂ ಈ ರಾಷ್ಟ್ರ ಇರೋವರೆಗೂ ನಿಮಗೆ ನಿಮ್ಮ ಧರ್ಮಕ್ಕೆ ಏನೋ ಮಾನ್ಯತೆ ಸಿಗೋದಿಲ್ಲ. ಇವತ್ತೇನಾದ್ರೂ ನಮ್ಮ ಧರ್ಮಕ್ಕೆ ಮಾನ್ಯತೆ ಸಿಗಬೇಕು. ಇವತ್ತು ಕೇವಲ ಹನ್ನೊಂದು ಧರ್ಮಗಳದಾವು ಈ ರಾಷ್ಟ್ರದಲ್ಲಿ. ಆ ಹನ್ನೊಂದು ಧರ್ಮಗಳನ್ನು ಹೊರತುಪಡಿಸಿ ಲಿಂಗಾಯತ ಧರ್ಮ ಇಲ್ಲ. ಲಿಂಗಾಯತ ಧರ್ಮ ಕೇವಲ ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಇವತ್ತು ಆಂಧ್ರದಲ್ಲಿ ಇದೆ, ತೆಲಂಗಾಣದಲ್ಲಿದೆ, ಇವತ್ತು ತಮಿಳುನಾಡಿನಲ್ಲಿದೆ, ಗುಜರಾತ್ನಲ್ಲಿದೆ, ಇಡೀ ಭಾರತ ದೇಶದಲ್ಲಿ ಮೂಲೆ ಮೂಲೆಯಲ್ಲಿ ಇದೆ. ಆ ಜನಾಂಗಕ್ಕೆ ನ್ಯಾಯವನ್ನು ಕೊಡಬೇಕು, ಆ ಬಸವ ತತ್ವಕ್ಕೆ ಒಂದು ನ್ಯಾಯವನ್ನು ಕೊಡಬೇಕು ಅಂತಂದ್ರೆ ಇವತ್ತು ನಾವೆಲ್ಲ ಒಗ್ಗಟ್ಟಾಗಿ ಲಿಂಗಾಯತ್ ಅಂತ ನಾವು ಧರ್ಮವನ್ನ ಬರೆಸ್ಬೇಕು. ಮತ್ತು ಒಳಪಂಗಡದಲ್ಲಿ ತಾವು ಏನಾದ್ರು ಬರೆಸ್ಕೊಡ್ರಿ. ಲಿಂಗಾಯತ್ ಪಂಚಮಸಾಲಿ ಇದ್ರೆ ಲಿಂಗಾಯತ್ ಪಂಚಮಸಾಲಿ, ಲಿಂಗಾಯತ್ ಬನಿಜ್ಗೆ ಇದ್ರೆ ಲಿಂಗಾಯತ್ ಬನಿಜ್ಗೆ, ಆ ಲಿಂಗಾಯತ ಆದಿ ಬನಿಜ್ಗೆ ಇದ್ರೆ ಆದಿ ಬನಿಜ್ಗೆ, ಮಡಿವಾಳರದಾರ, ಅಗಸ್ರದಾರ, ಬಹಳಷ್ಟು ಜನ ಅದಾರ. ನೂರ ಹನ್ನೆರಡು ಒಳಪಂಗಡಗಳಿದಾವ. ದಯವಿಟ್ಟು ಇವ್ರ ಮಾತನ್ನು ಕೇಳಿ ತಪ್ಪು ಹಾದಿಯನ್ನು ನಡಿಬೇಡ್ರಿ. ಯಾವತ್ತೂ ನಿಮ್ಗೆ ಪ್ರತ್ಯೇಕ ಧರ್ಮಕ್ಕೆ ಮಾನ್ಯತೆ ಸಿಗಬೇಕು ಅಂದ್ರೆ ಅದು ಲಿಂಗಾಯತ ಅಂತಾನೆ ಬರ್ಸ್ಬೇಕು ಧರ್ಮದ ಕಾಲಂದಲ್ಲಿ. ಈ ಥರ ಯಾಕೆ ಬರ್ದಿದ್ದಾರೆ ಅವರು? ಈ ಥರ ಅಂತ ಅನ್ನೋದನ್ನ ತಪ್ಪು ಹೇಳ್ತಾ ಇದ್ದಾರೆ ಇವರು. ಏ ಹಿಂದೂ ಅಂತ ಬರ್ಸಿದ್ರೆ ಮಾತ್ರ ನಿಮ್ಗೆ ನಾಳೆ ಮೀಸಲಾತಿ ಸಿಗುತ್ತಾ, ಕೇಂದ್ರ ಸರ್ಕಾರದಲ್ಲಿ ಮಾನ್ಯತೆ ಸಿಗುತ್ತಾ? ಇವರೆಲ್ಲ ಪ್ಲಾನ್ ಇದು. ಇದು ಭಾರತೀಯ ಜನತಾ ಪಕ್ಷ ಮತ್ತು ಆರ್ ಎಸ್ ಎಸ್ ಮಾಡಿರುವಂಥ ಒಂದು ಹುನ್ನಾರ. ಎಲ್ಲ ಮಠಾಧೀಶರಿಗೆ ಇವರು ಫಂಡಿಂಗ್ ಮಾಡಿದ್ದಾರೆ, ದುಡ್ಡು ಕೊಟ್ಟಿದ್ದಾರೆ. ಅವ್ರು ಹಿಂಗೆ ಹೇಳಬೇಕು. ಮತ್ತು ಅಲ್ಲಿ ನಾಲ್ಕು ನಾಲ್ಕು ಜನ ನಾಯಕರನ್ನು ಬಿಟ್ಟಿದ್ದಾರೆ. ನೋಡಿದ್ರಲ್ಲ, ಒಬ್ಬ ನಾಯಕ ಹೇಳ್ತಾನ, ಅವ ಉಚ್ಚಾಟನೆ ಆದ್ರೂ ಇನ್ನೂ ಬಿಡೋವಲ್ಲ, ಉಚ್ಚಾಟನೆ ಮಾಡ್ರ ಅವ್ರ ಪಕ್ಷದ. ಮತ್ತು ಆರ್ ಎಸ್ ಎಸ್ ಅಲ್ಲಿ ಹಿನ್ನೆಲೆ ಐತೆ ಅವ್ರಿಗೆ. ಇದೆಲ್ಲ ಪುಡಾರಿತನ ನಡೆಸಿದ ಆರ್ ಎಸ್ ಎಸ್ ಬೆಂಬಲದಿಂದ ಈ ರಾಷ್ಟ್ರವನ್ನ ಒಡೆದು ಆಳಿ ಚೂರ್ ಚೂರ್ ಮಾಡೋದಕ್ಕೆ ಅವ್ರು ಸಜ್ಜಾಗಿದ್ದಾರೆ ಆರ್ ಎಸ್ ಎಸ್ದವರು. ಆದ್ರೆ ನಾವು ನಮ್ಮ ಬಸವ ತತ್ವವನ್ನ ನಾವು ಚೂರ್ ಚೂರು ಆದ್ರೂ ಪರವಾಗಿಲ್ಲ, ಸತ್ರೂ ಪರವಾಗಿಲ್ಲ, ನಾವು ನಮ್ಮ ತತ್ವವನ್ನು ಬಿಡೋದಿಲ್ಲ. ನಾವು ಬಹಳ ಸ್ಪಷ್ಟವಾಗಿ ಹೇಳಿದೀವಿ ನಮ್ಮ ಜನಕ್ಕೆ, ನೀವು ಲಿಂಗ ಧರ್ಮದ ಕಾಲಂನಲ್ಲಿ ಈ ಲಿಂಗಾಯತ ಅಂತ ಬರೆಸ್ರಿ, ನಿಮ್ಮ ಒಳಪಂಗಡದಲ್ಲಿ ಲಿಂಗಾಯತ ಪಂಚಮಸಾಲಿ ಬರೆಸ್ರಿ, ಬೇರೆ ಯಾವ್ಯಾವ ಒಳಪಂಗಡಗಳು ಎಲ್ಲರೂ ಬರೆಸ್ರಿ. ಇದು ಪ್ರತ್ಯೇಕ ಮಾನ್ಯತೆ ಸಿಗುತ್ತೆ. ಯಾಕಂದ್ರೆ ರಾಜ್ಯ ಸರ್ಕಾರ ಇದು ಶೈಕ್ಷಣಿಕ ಮತ್ತು ಸಾಮಾಜಿಕ ಒಂದು ಪ ಒಂದು ಏನು ಸಮೀಕ್ಷೆಯನ್ನು ಮಾಡ್ತಾ ಇದೆ. ಕೇಂದ್ರ ಸರ್ಕಾರ ಕೂಡ ಜಾತಿ ಜನಗಣತಿ ಮಾಡ್ತಾ ಇದೆ. ಯಾಕಂದ್ರೆ ರಾಜ್ಯ ಸರ್ಕಾರ ಇಷ್ಟೇ ಮಾಡಕ್ಕೆ ಸಾಧ್ಯ. ಇದೇನು ಜಾತಿ ಜನಗಣತಿ ಅಂತ ಕಡೆ ನಾಳೆ ಇವ್ರು ಸರ್ಟಿಫಿಕೇಟ್ ಕೊಡಲ್ಲ. ಇವ್ರು ತಿಳ್ಕೊಂಡ್ರೆ ಸರ್ಟಿಫಿಕೇಟ್ ಬಂದ್ಬಿಡುತ್ತೆ ಅಂತೇಳಿ. ಇವ್ರಿಗೇನು ಸರ್ಟಿಫಿಕೇಟ್ ಕೊಟ್ಬಿಡ್ತಾರ ಹಿಂದೂ ಅಂತ ಬರ್ಸಿದ ತಕ್ಷಣ ಇವ್ರಿಗೆ ಮೀಸಲಾತಿ ಕೊಟ್ಬಿಡ್ತಾರ? ಅಲ್ಲೇ ಹಿಂದೂದಲ್ಲಿ ಎಷ್ಟು ತುಂಬಿದಾವು. ಯಾಕೆ ನೀವು ಅರಿವಾಗ್ತಾ ಇಲ್ಲ ನಮ್ಮ ಜನಕ್ಕೆ? ನಾವು ಯಾವ ತತ್ವದ ಮೇಲೆ ಬೆಳೆದ್ವಿ ಅನ್ನೋದನ್ನ ನಿಮ್ಮ ಪೂರ್ವಜರು ಯಾವ ರೀತಿ ಬೆಳೆದ್ರು, ನಾವು ಯಾವ ರೀತಿ ಬೆಳೆದ್ವಿ ಅನ್ನೋದನ್ನ ಪರಿಶೀಲನೆ ಮಾಡ್ರಿ. ನಿಮ್ಮಲ್ಲೇ ಇತಿಹಾಸ ಇದೆ, ನಿಮ್ಮ ಮನೆಯಲ್ಲೇ ಇತಿಹಾಸ ಇದೆ. ಯಾರೋ ಒಬ್ಬ ಅಂಧಭಕ್ತನಾಗಿ ಯಾವನೋ ಒಬ್ಬ ಹೇಳ್ತಾನ, ಯಾರೋ ಒತ್ತ ಒತ್ತಾಯ ಮಾಡ್ತಾರ. ಈ ನಾಯಕರುಗಳು ತಮ್ಮ ವೈಯಕ್ತಿಕ ಸ್ವಾರ್ಥಕ್ಕೆ ಮಾಡ್ತಿರುವಂತಹ ಹುನ್ನಾರ ಇದು ಹಿಂದೂ ಅಂತ ಬರ್ಸುವಂಥದ್ದು. ನಮ್ಮ ಪೂಜ್ಯರ ಮಾತನ್ನ ದಯವಿಟ್ಟು ಕೇಳಬೇಡ್ರಿ. ನಾನು ಬಹಳ ಸ್ಪಷ್ಟವಾಗಿ ನಮ್ಮ ಸಮುದಾಯದ ಜನತೆಗೆ ಹೇಳ್ತೀನಿ. ಯಾಕಂದ್ರೆ ಸಮಾಜದಲ್ಲಿ ಜನಿಸಿದ ಅಂದಮೇಲೆ ಸಮಾಜದ ಕಳಕಳಿ ಇದೆ, ಸಮಾಜಕ್ಕೆ ನ್ಯಾಯ ಕೊಡಬೇಕು ಅನ್ನೋ ನನ್ನ ಆಸೆ ಇದೆ. ಎಲ್ಲರಿಗೂ ಇವತ್ತು ಸಮಾನತೆ ದೊರಕಬೇಕು, ಎಲ್ಲರಿಗೂ ಮೀಸಲಾತಿ ಅವಶ್ಯಕತೆ ಇದೆ. ಅದನ್ನ ಮಾಡೋದಕ್ಕೆ ನಮ್ಮ ಎಲ್ಲ ನಮ್ಮ ನಾಯಕರು ಮುಂದಾಗಿದ್ದಾರೆ, ನಮ್ಮ ಸರ್ಕಾರ ಕೂಡ ಮುಂದಾಗಿದೆ. ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ತಮ್ಗೆ ಅರ್ಥ ಆಗುತ್ತೆ. ದಯವಿಟ್ಟು ಈ ತಪ್ಪು ಹೆಜ್ಜೆಯಲ್ಲಿ ಹೆಜ್ಜೆಯನ್ನಿಟ್ಟು ನಾಳೆ ಪಶ್ಚಾತ್ತಾಪ ಪಡಬಾಡ್ರಿ ಅಂತೇಳಿ ನಾನು ವಿನಂತಿ ಮಾಡ್ಕೋತೀನಿ. ಇದು ಕೇವಲ ನಿಮ್ಮನ್ನ ಹೆದರಿಸಿ ಬೆದರಿಸಿ ಮಾಡುವಂತ ವ್ಯವಸ್ಥೆ ಇದು. ಅದಕ್ಕೆ ದಯವಿಟ್ಟು ತಾವು ಯಾರೂ ಬಗ್ಗಬಾರದು ಅನ್ನೋದನ್ನ ನಾನು ರಾಜ್ಯದ ನಮ್ಮ ಲಿಂಗಾಯತ ಧರ್ಮದಲ್ಲಿ ಲಿಂಗಾಯತರನ್ನಿಸ್ಕೊಂಡವ್ರಿಗೆ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ.
ನ್ಯೂಸ್ ಫಸ್ಟ್, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.